ಕ್ರಿಯಾ ಸಂಘ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ Shivananda Guruppa sir, member sir, BG Patil sir, ಜಿಲ್ಲಾ ಸಮಿತಿ ಜಿಲ್ಲಾಧಿಕಾರಿಗಳು, ಎಲ್ಲ ಗಣ್ಯಮಾನ್ಯರು.
ಜ್ಞಾನವು ನಮಗೆ ಶಕ್ತಿಯನ್ನು ನೀಡುತ್ತದೆ, ಪ್ರೀತಿಯು ನಮಗೆ ಪರಿಪೂರ್ಣತೆಯನ್ನು ನೀಡುತ್ತದೆ ಎಂದು ಜಗತ್ತಿಗೆ ಸಾರಿದ ಭಾರತೀಯ ಚಿಂತನೆಗಳನ್ನು ಪಾಶ್ಚಾತ್ಯ ಪ್ರಪಂಚಕ್ಕೆ ಪರಿಚಯಿಸುವುದರ ಮುಖೇನ ಪೂರ್ವ ಪಶ್ಚಿಮಗಳ ನಡುವಿನ
ಸನ್ಮಾನ್ಯ ಉಸ್ತುವಾರಿ ಸಚಿವರು ಮತ್ತು ಎಲ್ಲ ಅಧಿಕಾರಿ ವರ್ಗದವರು, ಸರ್ವರು ಕೂಡ ವೇದಿಕೆ ಪ್ರವೇಶಿಸುವ ಮುಖಾಂತರ ಕಾರ್ಯಕ್ರಮಕ್ಕೆ ಚಾಲನೆ ನೀಡಬೇಕಂತೇಳಿ ಕೇಳ್ಕೊಳ್ತೇನೆ.
ಬನ್ನಿ ಸಾಗೋಣ ಅಂಧಕಾರದಿಂದ ಪ್ರಕಾಶದೆಡೆಗೆ, ಅಸತ್ಯದಿಂದ ಸತ್ಯದೆಡೆಗೆ, ಅಜ್ಞಾನದಿಂದ ಸುಜ್ಞಾನದೆಡೆಗೆ, ಆತ್ಮದಿಂದ ಪರಮಾತ್ಮದೆಡೆಗೆ.
ಸನ್ಮಾನ್ಯ ಉಸ್ತುವಾರಿ ಸಚಿವರು, BG Patil sir ಅವರು, ಮೆಂಬರ್ ಸರ್ ಅವರು, ವೇದಿಕೆ ಜಿಲ್ಲಾಧಿಕಾರಿಗಳು, ಎಲ್ಲ ಜನಪ್ರತಿನಿಧಿಗಳು, ಅಧಿಕಾರಿ ವರ್ಗದವರು ಸರ್ವರು ಕೂಡ ವೇದಿಕೆಯನ್ನು ಪ್ರವೇಶಿಸುವ ಮುಖಾಂತರ ಕಾರ್ಯಕ್ರಮಕ್ಕೆ ಚಾಲನೆ ನೀಡಬೇಕಾಗಿ.
ನಮಸ್ಕಾರ.
ವೇದಿಕೆಯಲ್ಲಿರ್ತಕ್ಕಂಥ ಗಣ್ಯ ಮಾನ್ಯಗಳನ್ನು ಪ್ರೀತಿಪೂರ್ವಕವಾಗಿ ಸ್ವಾಗತಿಸುತ್ತಕ್ಕಂಥ ಶ್ರೀಮಾನ್ ಜಗದೀಶ್ ಸರ್ ಸನ್ಮಾನ್ಯರಿಗೆ ಶಾಲಾ ಶಿಕ್ಷಣಾಧಿಕಾರಿ ಕಲಬುರಗಿ ಅವರು ಶಿಕ್ಷಕರ ದಿನಾಚರಣೆ ಕುರಿತು ಒಂದಿಷ್ಟು ಪ್ರಾಸ್ತಾವಿಕ ನುಡಿಗಳನ್ನು ಆಡಬೇಕಂತ
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ಜನ್ಮ ದಿನೋತ್ಸವ ಶಿಕ್ಷಕರ ದಿನಾಚರಣೆ.
ಈ ವಿದ್ಯಾರ್ಥಿ 96.64% ಅಂಕಗಳನ್ನ ಪಡೆದು ಜಿಲ್ಲೆಗೆ ಎರಡನೇ ವಿದ್ಯಾರ್ಥಿಯಾಗಿದ್ದಾರೆ. ಮೂರನೇದಾಗಿ ಸಂಪತ್ ಕುಮಾರ್ ತಂದೆ ಅಶೋಕ್ ಅರಶೆಟ್ಟಿ, ಸರ್ಕಾರಿ ಪ್ರೌಢಶಾಲೆ ಮುಮ್ಮೇವಾಡ್, ತಾಲೂಕು ಜೇವರ್ಗಿ, ಪ್ರತಿಶತ 96 ಅಂಕಗಳನ್ನ, ಪ್ರತಿಶತ 96 ಅಂಕಗಳನ್ನು ಪಡೆದಿರ್ತಾರೆ. ನಮ್ಮ ಜಿಲ್ಲೆಗೆ ಮೂರನೇ ರ್ಯಾಂಕ್ನಲ್ಲಿ ತೇರ್ಗಡೆಯಾಗಿದ್ದು ವಿದ್ಯಾರ್ಥಿಗಳ ಪೋಷಕರು ಜೊತೆಗೂಡಿದ್ದಾರೆ. ಮಾನ್ಯ ಉಸ್ತುವಾರಿ ಸಚಿವರು, ಇವತ್ತಿನ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ಎಲ್ಲ ಗಣ್ಯ ಮಾನ್ಯರು, ಜಿಲ್ಲಾಧಿಕಾರಿಗಳು ಹಾಗೂ ಎಲ್ಲ ನಮ್ಮ ಹಿರಿಯ ಸಂಘದ ಪದಾಧಿಕಾರಿಗಳ ಸಮ್ಮುಖದಲ್ಲಿ ಮಕ್ಕಳಿಗೆ ಇವತ್ತು ಜಿಲ್ಲೆಗೆ ಅತಿ ಹೆಚ್ಚು ಅಂಕಗಳು ಪಡೆದಿದ್ದಾರೆ. ನಾಳೆ ಈ ವಿದ್ಯಾರ್ಥಿಗಳು ರಾಜ್ಯ ಮಟ್ಟದಲ್ಲೂ ಕೂಡ ಅತಿ ಹೆಚ್ಚು.
ಜಿ ಕುಮೋಟಿ ಸಾಹೇಬರಿಗೆ ನಾನು ಎಲ್ಲರ ವತಿಯಿಂದ ಸುವರ್ಣ ಪ್ರಶಸ್ತಿಯನ್ನು ಶಾಸಕರಾಗಿರುವ ಸನ್ಮಾನ್ಯ ಡಾಕ್ಟರ್ BG Patil sir ಅವರಿಗೆ ತಮ್ಮೆಲ್ಲರ ವತಿಯಿಂದ ನಾನು ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಕೋರ್ತೇನೆ. ಕಲಬುರಗಿ ಜಿಲ್ಲೆಯ ಜಿಲ್ಲಾಧಿಕಾರಿಗಳಾಗಿರುವ ಪರವಾಗಿ ನಾನು ಪೂರ್ವಕವಾದಂತಹ ಸ್ವಾಗತವನ್ನು ಕೋರ್ತೇನೆ. ಕಲಬುರಗಿ ನಗರದ ಪೊಲೀಸ್ ಆಯುಕ್ತರಾಗಿರುವ ಡಾಕ್ಟರ್ ಶರಣಪ್ಪ ಎಸ್ ನಿವೃತ್ತ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾಗಿರುವ ಶ್ರೀ ಹನುಮಂತ ಮುಂದಿನ ಸರ್ ತಮ್ಮನ್ನು ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಕೋರ್ತೇನೆ. ಕಲ್ಯಾಣ ಕರ್ನಾಟಕವನ್ನು ಕೋರ್ತೇನೆ. ಕೆಕೆಆರ್ಟಿಸಿಯ ವ್ಯವಸ್ಥಾಪಕ ಕೋರ್ತೇನೆ.
ಶಾಸಕರಾದಂಥ ಸನ್ಮಾನ್ಯ ಶ್ರೀ ಸುಶೀಲ್ ನಮೋಶಿ ಸಾಹೇಬ್ರೆ, ಶಾಸಕರಾದಂಥ ಡಾಕ್ಟರ್ BG Patil ರವರೇ, ಶ್ರೀ ದೇವೇಂದ್ರಪ್ಪ ಮರ್ತೂರ್ ಅವರೇ, ಶ್ರೀಮತಿ ವರ್ಷಾ ಅವರೇ, ಶ್ರೀ ಮಜರ್ ಅವರೇ ಹಾಗೂ ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ನಮ್ಮ ಅಧಿಕಾರಿ ವರ್ಗದ ಸ್ನೇಹಿತರೇ ಹಾಗೂ ಇಲ್ಲಿ ಸೇರಿದಂಥ ಎಲ್ಲ ನಮ್ಮ ಶಿಕ್ಷಕರೇ ಹಾಗೂ ಶಿಕ್ಷಕಿಯರೇ, ಮೊದಲನೇದಾಗಿ ವೈಯಕ್ತಿಕವಾಗಿ ಹಾಗೂ ವೇದಿಕೆ ಮೇಲೆ ಕೂತಿರುವಂಥ ಎಲ್ಲ ಗಣ್ಯಮಾನ್ಯರ ಪರವಾಗಿ ನಮ್ಮೆಲ್ಲ ಶಿಕ್ಷಕರಿಗೆ ಅಭಿನಂದನೆಯನ್ನು ಸಲ್ಲಿಸ್ಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ತಾವು ಮಾಡ್ತಾ ಇರುವ ಸೇವೆಗೆ ನಾವೆಲ್ಲರೂ ಸದಾ ಚಿರಋಣಿಯಾಗಿರ್ತೀವಿ ಅಂತ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ಇವತ್ತು ಬಹಳ ವರ್ಷಗಳ ನಂತರ ಈ ನಮ್ಮ ಆಡಿಟೋರಿಯಂ ನವೀಕರಣ ಆಗಿ ಉದ್ಘಾಟನೆ ಆಗಿದೆ. ಇದು ಬಹುಶಃ ಒಂದೂವರೆ ತಿಂಗಳ ಹಿಂದೆನೇ ಉದ್ಘಾಟನೆ ಆಗ್ಬೇಕಾಗಿತ್ತು, if I am not wrong. ಯಾಕಂದ್ರೆ ಹಲವಾರು ಸಮಾಜದವ್ರು ಬಂದು ನಾವು ನಮ್ಮ ಜಯಂತಿ ಆಚರಣೆಗೆ ನೀವು ಅವಕಾಶ ಮಾಡಿಕೊಡ್ತಾ ಇಲ್ಲ ಅಂತ ನನ್ನ ಮೇಲೆ ಆರೋಪ ಇತ್ತು. ಈಗ ಮೊದಲು ಯಾವ ಜಯಂತಿ ಬರ್ತವೋ ಅದಕ್ಕೆ ನಾವು ಅವಕಾಶ ಕೊಡ್ಬೇಕು, ಮತ್ತೆ ಇಲ್ಲಿದ್ರೆ ನೋಡಿ ಬರೀ ಆ ಸಮಾಜಕ್ಕೆ ಕೊಟ್ಟಿದ್ದಾರೆ, ಈ ಸಮಾಜಕ್ಕೆ ಕೊಟ್ಟಿದ್ದಾರೆ ಅಂತ ಅದು ಒಂದು ಆರೋಪ ಬಂತು. ಅದಕ್ಕೆ ಮೊನ್ನೆ ಶಿಕ್ಷಕರ ದಿನಾಚರಣೆ ಮಾಡ್ತೀನಿ ಅಂತ ನಮ್ಮ ಸ್ನೇಹಿತರು ಬಂದು ಹೇಳಿದಾಗ, ಶಿಕ್ಷಕರು ಯಾವುದೇ ಜಾತಿಗೆ ಸೇರಿದಲ್ಲ, ಯಾವುದೇ ಸಮಾಜಕ್ಕೆ ಸೇರಿದಲ್ಲ, ಅವರಿಗೆ ಕೊಟ್ಬಿಡೋಣ, ನಮ್ಮ ಭವಿಷ್ಯವನ್ನ, ನಮ್ಮ ಮಕ್ಕಳ ಭವಿಷ್ಯವನ್ನ ನಿರ್ಮಾಣ ಮಾಡ್ತಾ ಇರುವಂತ ಜನರಿಗೆ ಅವರ ಕೈಯಲ್ಲಿ ಇವತ್ತು ಇದು ಉದ್ಘಾಟನೆ ಆಗ್ತಾ ಇದೆ ಅಂದ್ರೆ ವೈಯಕ್ತಿಕವಾಗಿ ನನಗೆ ಬಹಳ ಸಂತೋಷವಾದ ವಿಷಯ. ಇವಾಗ ಯಾರು ನನಗೆ ಬ್ಲೇಮ್ ಮಾಡ್ಬೇಕಂದ್ರೂ ಬ್ಲೇಮ್ ಮಾಡೋಕ್ಕಾಗಲ್ಲ, ಯಾಕಂದ್ರೆ ತಾವು ಎಲ್ಲರಿಗೂ ಕೂಡ ಒಂದ್ ನಿಟ್ಟಿನಲ್ಲಿ ಒಂದ್ ರೀತಿನಲ್ಲಿ ದಾರಿದೀಪ ಸಮಾಜಕ್ಕಾಗಿದ್ದೀರ.
ಸ್ನೇಹಿತರೆ, ಇವತ್ತು ತಮ್ಮೆಲ್ಲರ ಆಶೀರ್ವಾದದಿಂದ ಇವತ್ತು ನಾನು ಮಾಹಿತಿ ತಂತ್ರಜ್ಞಾನ ಹಾಗೂ ಜೈವಿಕ ತಂತ್ರಜ್ಞಾನದ ಮಂತ್ರಿಯಾಗಿದ್ದೇನೆ. ನನಗೆ ಇಡೀ ದೇಶದಲ್ಲಿ ಮತ್ತೆ ವಿಶ್ವದಲ್ಲಿ ಏನ್ ನಡೀತಾ ಇದೆ ಅಂತ ತಿಳ್ಕೊಳ್ಳೋದು ಜವಾಬ್ದಾರಿ ಆಗ್ತದೆ. ಮತ್ತೆ ಅಲ್ಲಿ ಹೋಗಿ ಅಲ್ಲಿ ವಾತಾವರಣ ಹೇಗಿದೆ, ಅಲ್ಲಿಂದ ಬಂಡವಾಳ ಹೇಗೆ ತರೋದು ಅಂತ ಕೂಡ ನಂದೇ ಜವಾಬ್ದಾರಿ ಆಗಿದೆ, ನಮ್ದು ಮತ್ತೆ ಇಂಡಸ್ಟ್ರಿ ಮಿನಿಸ್ಟರ್ ಅವರು. ನಾನು ವಿದೇಶಕ್ಕೆ ಹೋದಾಗೆಲ್ಲ ಬಹಳ ಎದ್ ಕಾಣೋದೇನಪ್ಪ ಅಂದ್ರೆ, ಹಿಂದಿನ ತರ ಮಾಹಿತಿ ಏನಿದೆ ಅದಕ್ಕೆ ಯಾವುದೇ ಗಡಿಗಳಿಲ್ಲ. There are no boundaries, geographical boundaries ಇಲ್ಲ. ಈಗ ಎಲ್ಲ ಮಾಹಿತಿ ನಿಮಗೆ ಅಂಗೈನಲ್ಲೇ ಸಿಗ್ತಾ ಇದೆ. ನೇಪಾಳಲ್ಲಿ ಏನಾಗ್ತಾ ಇದೆ ಅಂತ ಅರ್ಧ ತಾಸಲ್ಲಿ ಗೊತ್ತಾಗ್ತಾ ಇದೆ, ಡೆಲ್ಲಿನಲ್ಲಿ ಏನಾಗ್ತಾ ಇದೆ ಗೊತ್ತಾಗ್ತಾ ಇದೆ, ಟ್ರಂಪ್ ಅವ್ರು ಏನಂತ ಇದ್ದಾರೆ ಗೊತ್ತಾಗ್ತಾ ಇದೆ, ಆಸ್ಟ್ರೇಲಿಯಾದಲ್ಲಿ ಏನ್ ನಡೀತಾ ಇದೆ ಗೊತ್ತಾಗ್ತಾ ಇದೆ. ಇದು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಮುಂಚೆ ನಮಗೆ ಇಷ್ಟೊಂದು ಮಾಹಿತಿ ಇಷ್ಟು ಬೇಗ ಸಿಗ್ತಾ ಇರಲಿಲ್ಲ. ಪ್ರತಿ ದೇಶಕ್ಕೆ ಹೋದಾಗೆಲ್ಲ ನನಗೆ ಅನಿಸ್ತಾ ಇರೋದು ಏನಪ್ಪಾ ಅಂದ್ರೆ, ನಮ್ಮ ದೇಶ ನಿಜವಾಗ್ಲೂ ಜಗತ್ತಿನಲ್ಲಿ ನಂಬರ್ 1 ಆಗ್ಬೇಕು ಅಂದ್ರೆ ನಾವು ಜ್ಞಾನಕ್ಕೆ ಅಗ್ರಸ್ಥಾನವನ್ನ ಕೊಡೋದು ಅನಿವಾರ್ಯತೆ ಇದೆ. ನಮ್ಮ ದೇಶ ವಿಶ್ವದ ನಾಯಕತ್ವದ ಚುಕ್ಕಾಣಿ ಹಿಡಿಬೇಕಂದ್ರೆ ನಾವು ಒಂದು ಜ್ಞಾನದ ಸಮಾಜವನ್ನ ನಿರ್ಮಾಣ ಮಾಡಬೇಕಾಗುತ್ತೆ. ನಾನು ವಿದೇಶಕ್ಕೆ ಹೋದಾಗೆಲ್ಲ ಬೇರೆ ಮಂತ್ರಿಗಳು, ಬೇರೆ ಮುಖ್ಯಮಂತ್ರಿಗಳು ಏನ್ ಹೇಳ್ತಾರೆ ಅಂದ್ರೆ, ನೀವು ಹೈದರಾಬಾದಿಗೆ ಬನ್ನಿ, ನಾವು ಒಳ್ಳೆ ಬಂಡವಾಳದ ವಾತಾವರಣ ಕೊಡ್ತೀವಿ, ನಾವು ಒಂದು ಒಳ್ಳೆ ಇನ್ವೆಸ್ಟ್ಮೆಂಟ್ ಡೆಸ್ಟಿನೇಷನ್ ಅಂತ ನಾವು ಹೇಳ್ತೀವಿ. ಅವರೆಲ್ಲ ಹೇಳ್ತಾರೆ, ಹೈದರಾಬಾದ್ದವರು, ಚೆನ್ನೈದವರು, ನೋಯ್ಡಾದವರು, ಬಾಂಬೆದವರೆಲ್ಲ. ನಾನು ಯಾವತ್ತೂ ಕೂಡ ನೀವು ಕರ್ನಾಟಕಕ್ಕೆ ಬನ್ನಿ, ನಾವು ಬೆಂಗಳೂರಿಗೆ ಬನ್ನಿ, ನಾವು ಒಳ್ಳೆ ಇನ್ವೆಸ್ಟ್ಮೆಂಟ್ ಡೆಸ್ಟಿನೇಷನ್ ಅಂತ ನಾನು ಎಂದೂ ಹೇಳಿಲ್ಲ. ನಾನು ಯಾವಾಗಲೂ ಹೇಳೋದೇನಪ್ಪಾ ಅಂದ್ರೆ, ನಾವು ಪ್ರೆಸೆಂಟೇಷನ್ ಕೊಡ್ತೀವಿ, ಹೇಗೆ ನೀವು ಮಕ್ಕಳಿಗೆ ಹೇಳ್ಕೊಡ್ತೀರಲ್ಲ, ನಾವು ಕೂಡ ಪ್ರೆಸೆಂಟೇಷನ್ ಹೇಗೆ ನಮ್ಮ ಅಧಿಕಾರಿಗಳ ನಮಗೆ ಪ್ರೆಸೆಂಟೇಷನ್ ಕೊಡ್ತಾರೆ, ನಾನು ಹೋಗಿ ಅಲ್ಲಿ ಪ್ರೆಸೆಂಟೇಷನ್ ಕೊಡ್ಬೇಕಾಗ್ತದೆ. ಅಲ್ಲಿ ಕೊಟ್ಟಾಗೆಲ್ಲ ನಾನು ಒಂದೇ ಹೇಳೋದು, ದಯವಿಟ್ಟು ಕರ್ನಾಟಕಕ್ಕೆ ಬನ್ನಿ, we are the knowledge capital and we are the skill capital of Asia ಅಂತ. ಅಂದ್ರೆ ನಾವು ಬಂಡವಾಳದ ವಾತಾವರಣ ಸೃಷ್ಟಿ ಮಾಡ್ತೀವಿ ಅಂತ ಹೇಳ್ತಾ ಇಲ್ಲ, ಒಂದು ಜ್ಞಾನದ ವಾತಾವರಣ ಸೃಷ್ಟಿ ಮಾಡ್ತೀವಿ.
ಒಂದು ಒಳ್ಳೆ ಶಿಕ್ಷಣ, ಗುಣಮಟ್ಟವಾದಂಥ ಶೈಕ್ಷಣಿಕವಾದಂಥ ಒಂದು ವಾತಾವರಣ ಸೃಷ್ಟಿ ಮಾಡ್ತೀವಿ ಅಂತ ಹೇಳ್ತಾರೆ. ಅದಕ್ಕೆ ಇವತ್ತು ನಾವು ನಾಲೆಜ್ ಎಕಾನಮಿ ಆಗಬೇಕು, ನಮಗೆ ಬಂಡವಾಳ ಬರಬೇಕು ಅಂದ್ರೆ ಅದರ ಅಡಿಪಾಯ ಏನಪ್ಪಾ ಅಂದ್ರೆ ಬರೇ ಆರ್ಥಿಕ ನೀತಿಗಳಲ್ಲ, ಶಿಕ್ಷಣ ಬಹಳ ಇಂಪಾರ್ಟೆಂಟ್ ಇದೆ. ಆಮೇಲೆ ಶಿಕ್ಷಣವನ್ನ ಕೊಡಬೇಕು, ನಾವು ಜ್ಞಾನಕ್ಕೆ ಅಗ್ರಸ್ಥಾನವನ್ನು ಕೊಡಬೇಕು ಅಂದ್ರೆ ಅದು ತಮ್ಮಿಂದ ಮಾತ್ರ ಸಾಧ್ಯ ಅಂತ ನಾನು ಹೇಳಕ್ಕೆ ನಾನು ಬಯಸ್ತಾ ಇದ್ದೀನಿ. ಇವತ್ತು ನೀವಿಲ್ಲ ಅಂದ್ರೆ ನಾವು ಒಳ್ಳೆ ಸಮಾಜನೂ ಕಟ್ಟಕ್ಕಾಗಲ್ಲ, ಒಳ್ಳೆ ದೇಶನೂ ಕಟ್ಟಕ್ಕಾಗಲ್ಲ. ನೀವಿಲ್ಲ ಅಂದ್ರೆ ಒಂದು ಪ್ರಬುದ್ಧ ಸಮಾಜನೂ ಇರೋದಿಲ್ಲ, ಒಂದು ಸಮೃದ್ಧ ರಾಜ್ಯನೂ ಇರೋದಿಲ್ಲ, ಅಥವಾ ಒಂದು ಸಮೃದ್ಧ ದೇಶನೂ ಇರೋದಿಲ್ಲ, ವಿಶ್ವಗುರು ಅಂತನೂ ಆಗ್ಲಿಕ್ಕೆ ಸಾಧ್ಯನೂ ಇಲ್ಲ. ಅದನ್ನ ನಾವು ಬೇರೆ ಮಟ್ಟದಿಂದ ಕಟ್ಟಬೇಕಾಗ್ತದೆ. ತಾವು ಆಲೋಚನೆ ಮಾಡಿ, ಒಬ್ಬ ಮನುಷ್ಯನ ವ್ಯಕ್ತಿತ್ವ ರೂಪುಗೊಳಿಸ್ಬೇಕಾದ್ರೆ ಮೂರು ವಿಷಯಗಳು ಬಹಳ ಪ್ರಮುಖವಾದಂಥ ಪಾತ್ರ ವಹಿಸ್ತವೆ. ಮೊದಲನೇದು ಮನೆ, ಎರಡನೇದು ಶಿಕ್ಷಕರು, ಮೂರನೇದು ಸಮಾಜ. ಮನೆಯಲ್ಲಿ ಅನಿವಾರ್ಯ ಹುಟ್ಟಿರ್ತೀವಿ, ಅಲ್ಲಿ ಏನು ವಾತಾವರಣ ಇರುತ್ತೆ ಅದು ಕಲಿತೆ ಕಲಿತೀವಿ. ಅದಾದ ನಂತರ ನಮ್ಮ ವ್ಯಕ್ತಿತ್ವ ಯಾರನ್ನ ರೂಪಿಸ್ತಾರೆ ಅಂದ್ರೆ ಅದು ತಾವು ಶಿಕ್ಷಕರಾಗಿ. ಇವತ್ತು ತಾವು ಎಷ್ಟೇ ದೊಡ್ಡ ವ್ಯಕ್ತಿಗಳಿರ್ಬೋದು, ಯಾರೇ ಇರ್ಬೋದು, ಈ ನಮ್ಮ ಸಾಮಾಜಿಕ ವ್ಯವಸ್ಥೆಯಲ್ಲಿ ಅತಿ ಹೆಚ್ಚು ಹೊಣೆಗಾರಿಕೆ ಇರುವುದು ತಮ್ಮೇಲಿದೆ. ಇಲ್ಲಿ ಆಫೀಸರ್ಸ್ ಕೂತಿದ್ದಾರೆ, ರಾಜಕಾರಣಿಗಳು ಕೂತಿದ್ದಾರೆ. ನೀವು ಯಾರಿಗಾರ ಮಾತಾಡಿದ್ರು ಕೂಡ ಅವ್ರು ಏನ್ ಹೇಳ್ತಾರೆ ಅಂದ್ರೆ, ಸರ್ ನಮ್ಮ ಶಾಲೆಯಲ್ಲಿ ಫೆಸಿಲಿಟಿ ಅಷ್ಟಿರ್ಲಿಲ್ಲ ಸರ್, ಆದ್ರೆ ಶಿಕ್ಷಕರು ಸರಿ ಇದ್ರು, ಬೋಧಕರು ಸರಿ ಇದ್ರು, ಎನ್ಕರೇಜ್ ಮಾಡ್ತಾ ಇದ್ರು, ನಮ್ಗೆ ಪುಸ್ತಕದಲ್ಲಿ ಏನಿತ್ತು ಅದನ್ನ ಮೀರಿ ನನ್ಗೆ ಎನ್ಕರೇಜ್ ಮಾಡ್ತಾ ಇದ್ರು ಅಂತ ಯಾರಾದ್ರೂ ಒಬ್ರು ನೆನಪಿದ್ದೇ ಇರ್ತಾರೆ. ಪ್ರಾಮಾಣಿಕವಾಗಿ ಹೇಳ್ತಾ ಇದ್ದೀನಿ, ಯಾವುದೇ ಪ್ರತಿಯೊಬ್ಬ ವ್ಯಕ್ತಿ ಕೂಡ ಯಶಸ್ವಿ ವ್ಯಕ್ತಿ ಕೇಳಿದ್ರೆ ಅವ್ರಿಗೆ ಇನ್ನೂ ಕೂಡ ಅವ್ರ ಪ್ರೈಮರಿ ಟೀಚರ್ ಯಾರು ಇರ್ತಾರೆ ಅಂತ ಗೊತ್ತಿರ್ತಾರೆ, ಹೈಸ್ಕೂಲ್ ಟೀಚರ್ ಯಾರು ಇರ್ತಾರೆ ಅಂತ ಗೊತ್ತಿರ್ತಾರೆ, ನಮ್ಮ ಕಾಲೇಜಲ್ಲಿ ಯಾರು ಓದಿಸಿದಾರೆ, ನಮ್ಗೆ ಬೋಧನೆ ಮಾಡಿದ್ದಾರೆ ಅಂತ ನೆನಪಿರ್ತದೆ. ಸೊ ಆದ್ರಿಂದ ನಿಮ್ಮಲ್ಲಿರುವಂತ ಶಕ್ತಿ ಏನಿದೆ ಅದು ಬೇರೆ ಯಾರಲ್ಲೂ ಇಲ್ಲ. ರಾಜಕಾರಣಿಗಳಿಗೆ ನೀತಿ ಮಾಡೋ ಶಕ್ತಿ ಇದೆ ಅಷ್ಟೇ, ಅಧಿಕಾರಿಗಳು ಕಾನೂನನ್ನ ಅನುಷ್ಠಾನಕ್ಕೆ ತರುವ ಶಕ್ತಿ ಇದೆ. ಆದ್ರೆ ನೀವು ಒಂದು ಇಡೀ ಪೀಳಿಗೆ ಆಲೋಚನೆ ಕೊಡುವಂತ ಶಕ್ತಿ ಇವತ್ತು ನಿಮ್ಮಲ್ಲಿ ಮಾತ್ರ ಇರೋದು ಅಂತ ಹೇಳಕ್ಕಾಗ್ತದೆ. ಯಾಕಂದ್ರೆ ಪ್ರಬುದ್ಧ ಶಿಕ್ಷಣ ಇದ್ರೆ ವಿದ್ಯಾರ್ಥಿಗಳಿಗೆ ಪ್ರಬುದ್ಧ ಒಂದು ಸಮಾಜ ಕಟ್ಟಬಹುದಾಗ್ತದೆ. ಎಲ್ಲಿ ಪ್ರಬುದ್ಧತೆ ಇರೋದಿಲ್ಲ ಅಲ್ಲಿ ಅರಾಜಕತೆ ಇರೋದು ಸಹಜ. ನಾವು ಒಂದು ಪ್ರಗತಿಪರವಾದಂಥ ಸಮಾಜವನ್ನ ನಾವು ಕಟ್ಟಬೇಕು ಅಂತ ಇದ್ರೆ ನಾವೆಲ್ಲರೂ ಸೇರಿ ವೈಜ್ಞಾನಿಕ ಮನೋಭಾವನೆ ಬೆಳೆಸಬೇಕು. ಮೊದಲನೇದಾಗಿ ನಾನು ನಿಮ್ಮ ಹತ್ರ ಒಂದೇ ಒಂದು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ ನಮ್ಮ ಶಿಕ್ಷಕರಲ್ಲಿ, ದಯವಿಟ್ಟು ಮಕ್ಕಳಲ್ಲಿ ಕುತೂಹಲ ಮತ್ತೆ ವೈಜ್ಞಾನಿಕ ಮನೋಭಾವನೆ ಬೆಳೆಸಿ ಅಂತ. ಇವೆರಡೂ ಇರಲಿಲ್ಲ ಅಂದ್ರೆ ಬಹಳ ಕಷ್ಟ ಆಗುತ್ತೆ. ಈಗ ನಮ್ಮ ಇತ್ತೀಚಿನ ದಿನಗಳಲ್ಲಿ ಕೆಲವು ವರ್ಷಗಳಲ್ಲಿ ಏನಾಗ್ತಾ ಇದೆ ತಾವೇ ಆಲೋಚನೆ ಮಾಡಿ ಕೂಲಂಕುಷವಾಗಿ. ಇದರಲ್ಲಿ ರಾಜಕೀಯ ಬೆರೆಸೋದಲ್ಲ, ನಾವು ಪುರಾಣಗಳನ್ನ ನಾವು ಇತಿಹಾಸವೆಂದು ನಾವು ತಪ್ಪಾಗಿ ಗ್ರಹಿಕೆ ಆಗ್ತಾ ಇದೆ. ಪುರಾಣಗಳನ್ನ ನಾವು ವಿಜ್ಞಾನ ಅಂತ ತಪ್ಪಾಗಿ ಗ್ರಹಿಕೆ ನಾವು ಮಾಡ್ತಾ ಇದ್ವಿ. ಪುರಾಣ ಕಲಿಬೇಕು, ಇಲ್ಲ ಅಂತ ಇಲ್ಲ. ರಾಮಾಯಣ, ಮಹಾಭಾರತ, ಗರುಡ ಪುರಾಣ ಎಲ್ಲಾನು ಓದ್ಬೇಕಿಲ್ಲ ಅಂತಲ್ಲ. ಅದು ನಮ್ಮ ಸಂಪ್ರದಾಯ, ನಮ್ಮ ಸಂಸ್ಕೃತಿ, ನಮ್ಗೆ ಆಧ್ಯಾತ್ಮಿಕವಾಗಿ ಶಾಂತಿ ತರುವಂಥದ್ದು, ನಮ್ಗೆ ನೈತಿಕ ಮೌಲ್ಯವನ್ನ ಹೇಳ್ಕೊಳ್ಳೋದು, ನಮ್ಗೆ ಒಂದು ಧಾರ್ಮಿಕ ದಿಕ್ಕುಗಳನ್ನ ಕೊಡುವಂಥದ್ದು. ನಮ್ಗೆ ಪುರಾಣಗಳಲ್ಲಿ ನಮ್ಗೆ ನೀತಿ ಶಾಸ್ತ್ರ ಇರ್ಬೋದು, ವಂಶಾವಳಿ ಇರ್ಬೋದು, ವಿಶ್ವ ಜ್ಞಾನ ಇರ್ಬೋದು, ಕಲೆ ಇರ್ಬೋದು, ಸಂಗೀತ ಇರ್ಬೋದು, ಇವೆಲ್ಲನೂ ಕಲೀಲಿಕ್ಕೆ ಸಿಗ್ತದೆ. ಆದ್ರೆ ಆ ಕಲಿಕೆ ಜೊತೆ ನಾವು ನಮ್ಮ ವಿಜ್ಞಾನವನ್ನ, ನಾವು ವೈಜ್ಞಾನಿಕ ಮನೋಭಾವನೆಯನ್ನ ಮರಿಬಾರ್ದು. ಪುರಾಣಗಳು ನಮ್ಮ ಕಲ್ಚರಲ್ ಐಡೆಂಟಿಟಿ, ನಮ್ಮ ಸಾಂಸ್ಕೃತಿಕ ಐಕ್ಯತೆಯನ್ನ ಕಾಪಾಡುತ್ತೆ. ಇವತ್ತು ನಾವೆಲ್ಲರೂ ಜೊತೆ ಕೂತಿದೀವಿ ಅಂದ್ರೆ ಎಲ್ಲ ಇಲ್ಲ ಈ ಪಾಠ ಪುರಾಣಗಳು ಹಳ್ಳಿಗಳೆಲ್ಲ ಆದಾಗ because it's our cultural identity ನಾವು ಹೋಗ್ತೀವಿ ಅಲ್ಲಿ. ನಮಗೆ ಒಂದು ನೈತಿಕ ಮಾರ್ಗದರ್ಶನ ಸಿಗುತ್ತೆ, ಅಲ್ಲಿ ಮನಃಶಾಂತಿ ಸಿಗುತ್ತೆ ಅಂತ ನಾವು ಹೋಗ್ತೀವಿ. ಅಲ್ಲಿ ನಮ್ಗೆ ಧಾರ್ಮಿಕ ಹಾಗೂ ಆಧ್ಯಾತ್ಮಿಕ ಸ್ಫೂರ್ತಿ ಸಿಗುತ್ತೆ ಅಂತ ನಾವು ಹೋಗ್ತೀವಿ. ಅದಕ್ಕೆ ನಾವು ಕಲಿಬೇಕು, ಕಲಿಬಾರ್ದು ಅಂತ ಹೇಳಲ್ಲ ಇದು. ಯಾಕಂದ್ರೆ ಅದೇ ನಮ್ಮ ಸಂಪ್ರದಾಯಗಳು ಹಿಂದೆಯಿಂದ. ಅದಕ್ಕೆ ಬಹಳಷ್ಟು ಜನ ಬೇರೆ ಬೇರೆ ಏನೋ ಬಸವ ಕ್ರಾಂತಿಗಳು ನಡೆದಿದೆ, ಬೇರೆ ಬೇರೆ ಹಲವಾರು ರೀತಿಯಾದಂಥ ಕ್ರಾಂತಿಗಳು ಎಲ್ಲ ಸಮಾಜದಲ್ಲೂ ಕೂಡ ಎಲ್ಲವನ್ನು ಪ್ರಶ್ನೆ ಮಾಡಿದ್ದಾರೆ. ಆದ್ರೆ ಒಳ್ಳೇದು ಕೆಟ್ಟದು ನಮ್ಮ ಸಂಪ್ರದಾಯ, ಅದು ಕಲೀಲೇಬೇಕು. ಆದ್ರೆ ದಯವಿಟ್ಟು ಅದನ್ನ ವೈಜ್ಞಾನಿಕ ಮನೋಭಾವನೆಯನ್ನು ತರ್ಲಿಕ್ಕೆ ಹೋಗ್ಬಾರ್ದು ಅಂತ ನನ್ನ ಅಭಿಪ್ರಾಯ ಇದೆ. ಇದು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಇಂಡಿಯನ್ ಸೈನ್ಸ್ ಕಾಂಗ್ರೆಸ್ ಅಂತ 100 ವರ್ಷದಿಂದ ಹಾಕೊಂಡು ಬರ್ತಾ ಇದೆ.
Indian Science Congress. What is this Indian Science Congress? ಹೀಗೆ ಅಲ್ಲಿ 2-3 ದಿನದ ಶಿಬಿರ ನಡೀತದೆ, ಒಂದು ಕಾನ್ಫರೆನ್ಸ್ ನಡೀತದೆ, 100 ವರ್ಷದಿಂದ ನಡ್ಕೊಂಡು ಬಂದಿದೆ. ಅಲ್ಲಿ ನಮ್ಮ ದೇಶದ ಮುಂದಿನ ವರ್ಷಗಳಲ್ಲಿ ವಿಜ್ಞಾನದಲ್ಲಿ ಯಾವ ನೀಲಿ ನಕ್ಷೆ ಹಾಕೋಬೇಕು ಅಂತ ತಯಾರು ಮಾಡ್ತಾರೆ, ಬ್ಲೂ ಪ್ರಿಂಟ್. ಅಂದ್ರೆ ನೀವು ಒಂದು ಸೈಂಟಿಫಿಕ್ ಪೇಪರ್ ಕೊಡ್ತೀರಾ, ಅದ್ರ ವಿರುದ್ಧವಾಗಿ ಜನ ಅದ್ರ ವಿರುದ್ಧವಾಗಿ ಕೆಲವು ಸೈಂಟಿಸ್ಟ್ ಮಾತಾಡ್ತಾರೆ, ಪರವಾಗಿ ಮಾತಾಡ್ತಾರೆ. ಆದ್ರೆ ಮತ್ತೆ ಮುಂದೆ ಅದ್ರ ಬಗ್ಗೆ ಹೇಗೆ ಅದನ್ನ ನಾವು ಅಳವಡಿಸ್ಕೋಬೋದಾ ಇಲ್ಲ ಅಂದ್ಬಿಟ್ಟು ಚರ್ಚೆ ನಡೀತದೆ. ಬಹಳ ವರ್ಷದಿಂದ ನಡ್ಕೊಂಡು ಬಂದಿದೆ, ಸರ್ಕಾರಗಳಿಂದ ಸಪೋರ್ಟ್ ಸಿಕ್ಕಿದೆ ಅದಕ್ಕೆ. ಆದ್ರೆ ಇತ್ತೀಚಿನ ದಿನದಲ್ಲಿ ಅಣುಶಕ್ತಿ ಬಗ್ಗೆ ಚರ್ಚೆ ಆಗ್ತಾ ಇಲ್ಲ, ವೈಜ್ಞಾನಿಕ ಮನೋಭಾವನೆ ಬಗ್ಗೆ ಚರ್ಚೆ ಆಗ್ತಾ ಇಲ್ಲ, ಬಯೋ ಇಂಜಿನಿಯರಿಂಗ್ ಬಗ್ಗೆ ಚರ್ಚೆ ಆಗ್ತಾ ಇಲ್ಲ. ಅಲ್ಲಿ ಚರ್ಚೆ ಆಗ್ತಾ ಇರೋದೇನು ಅಂದ್ರೆ, ಪುಷ್ಪಕ ವಿಮಾನವನ್ನ ನಾವು ಹೇಗೆ ಮಾಡ್ಬೋದು. ಮತ್ತೆ ಗಣೇಶ ಹಬ್ಬ ನಡೀತಾ ಇದೆ ಈಗ. ನೀವೇ ನಮ್ಮ ಶರಣಪ್ಪ ಅವರಿಗೆ ಸ್ವಲ್ಪ ಮತ್ತು ನಮ್ಮ ಇವರಿಗೆ ಶ್ರೀನಿವಾಸ್ ಅವರಿಗೆ ಗಣೇಶ ಹಬ್ಬದ ದಿವಸ ನಿದ್ದೆ ಇರೋದಿಲ್ಲ. ಯಾಕಂದ್ರೆ ರಾತ್ರಿ ಎಲ್ಲ 2:30ಗೆ 3 ಗಂಟೆಗೆಲ್ಲ ಇಬ್ರು ಮೆಸೇಜ್ ಮಾಡ್ತಾರೆ, ಸರ್ ವಿಸರ್ಜನೆ ಎಲ್ಲ ಬಹಳ ಶಾಂತಿಯುತವಾಗಿ ಆಯ್ತು ಅಂತ.
वो हिंदी टीचर का लेटर देते मन में देते जब लेना देखा मैं फ़ोन लगाता हूँ पड़ बेटा।
ನಾವು ಬೆಳಿಗ್ಗೆ 5 ಗಂಟೆಗೆ ನೋಡಿ ಧನ್ಯವಾದ ಅಂತ ಹೇಳ್ಬಿಡ್ತಾರೆ.
हिंदी टीचर को मन में।
ಅಲ್ಲಿ ಇಂಡಿಯನ್ ಸೈನ್ಸ್ ಕಾಂಗ್ರೆಸ್ ನಲ್ಲಿ ಏನ್ ಚರ್ಚೆ ನಡೀತು ಅಂದ್ರೆ, ಗಣೇಶ ದೇವರಿಗೆ ನಾವು ಪ್ಲಾಸ್ಟಿಕ್ ಸರ್ಜರಿ ಯಾವಾಗಲೇ ಗೊತ್ತಿತ್ತು, ಗಣೇಶ ದೇವರಿಗೆ ನಾವು ಆನೆ ಮುಖ ಹಾಕಿ ಪ್ಲಾಸ್ಟಿಕ್ ಸರ್ಜರಿ ಯಾವಾಗ ಮಾಡಿದ್ದು ಅಂತ. ಮಹಾಭಾರತದಲ್ಲಿ ಅಣುಶಕ್ತಿ ಇತ್ತು. ಕರ್ಣ, ಮಹಾಭಾರತದಲ್ಲಿ ಯಾರು ಕರ್ಣ ಇದ್ದಾರೆ, ಅದು ಫಸ್ಟ್ ಟೆಸ್ಟ್ ಟ್ಯೂಬ್ ಬೇಬಿ. ಕೌರವರು 100 ಕೌರವರು ಹುಟ್ಟಿದ್ದು ಅದನ್ನು ಕೂಡ ಒಂದು ಏನೋ ಟೆಸ್ಟ್ ಟ್ಯೂಬ್ ತಂತ್ರಜ್ಞಾನದಿಂದ ಅಂತ ಹೇಳ್ತಾರೆ. ಇದು ಬೇರೆ ಯಾರಾದ್ರೂ ಹೇಳಿದ್ರೆ ಪರವಾಗಿರ್ಲಿಲ್ಲ ನನಗೆ. ಈಗ ನಮ್ಮ ಕಾರ್ಯಕರ್ತರು, ನಮ್ಮ ಶಿ ಸಾಹೇಬ್ರ ಕಾರ್ಯಕರ್ತರು ಹೇಳಿದ್ರು ತೊಂದರೆ ಇಲ್ಲ. ಪ್ರಾಬ್ಲಮ್ ಏನಾಗ್ತಾ ಇದೆ ಅಂದ್ರೆ, ವಿಜ್ಞಾನಿಗಳು ಇದು ಹೇಳ್ತಾ ಇದ್ದಾರೆ, ವಿಜ್ಞಾನಿಗಳು ಹೇಳ್ತಾ ಇದ್ದಾರೆ, ರಾಷ್ಟ್ರದ ಮಂತ್ರಿಗಳು ಹೇಳ್ತಾ ಇದ್ದಾರೆ, ಪ್ರಧಾನಮಂತ್ರಿಗಳು ಹೇಳ್ತಾ ಇದ್ದಾರೆ. ಅದಕ್ಕೆ ನಾನು ನೋವು. ಈಗ ನಮೋಶಿ ಸಾಹೇಬರು, ಪಾಟೀಲ್ ಸಾಹೇಬರು ಎಲ್ಲ ದೊಡ್ಡ ದೊಡ್ಡ ಸ್ಕೂಲ್ ಕಾಲೇಜ್ ನಡೆಸ್ತಾರೆ. ಅಲ್ಲಿ ಕಂಪ್ಲೀಟ್ ಸೈಂಟಿಫಿಕ್ ಟೆಂಪರ್ಮೆಂಟ್ ಇದೆ. ಏನ್ sir? Nobody teaches Ayurveda, nobody teaches Unani. Complete ಆಗಿ ವೈಜ್ಞಾನಿಕ ಮನೋಭಾವನೆ ಬಳಸ್ತಾ ಇದ್ವಿ. ಈಗ ನಾವು ನೋಡಿ, ಡೆವಲಪ್ಮೆಂಟ್ ಬಂದಾಗ ನಾವು ರಾಜಕೀಯ ಮಾಡೋದಿಲ್ಲ. ನಮ್ಮ ಇಲಾಖೆ ಮತ್ತೆ ನಮೋಶಿ ಸಾಹೇಬರು HK ಸೇರಿ ನಾವು ಒಂದು ಇನ್ಕ್ಯುಬೇಷನ್ ಸೆಂಟರ್ ನಾವು ಮೊದಲನೇ ಬಾರಿಗೆ ನಾವು ಪ್ರಾರಂಭ ಮಾಡ್ತಾ ಇದ್ವಿ, ನಮ್ಮ ಜನರಿಗೆ ಒಳ್ಳೇದಾಗ್ಲಿ ಅಂತ. ಯಾಕೆ ವೈಜ್ಞಾನಿಕ ಮನೋಭಾವನೆ ಹೆಚ್ಚಿಸ್ಲಿ, ನವೋದ್ಯಮಗಳು ಬರಲಿ ಕಲಬುರಗಿಗೆ ಅಂತ. ಸೊ ಹೀಗೆ ನಾವು ಕನ್ಫ್ಯೂಸ್ ಆಗಬಾರ್ದು. ಕರೋನಾ ಸಂದರ್ಭದಲ್ಲಿ ನೋಡಿದ್ರಲ್ಲ, ಜಾಗಟೆ ಬಾರಿಸಿ ದೀಪ ಹಚ್ಚಿ ಏನಾಯ್ತು?
ಕೊನೆಗೆ ವಿಜ್ಞಾನಿಗಳು ಬಂದು ವ್ಯಾಕ್ಸಿನ್ ಹಚ್ಚಲೇಬೇಕಾಗಿತ್ತಲ್ಲ, ಎಲ್ಲರೂ ತಗೊಂಡಿರೋ ಇಲ್ಲ ವ್ಯಾಕ್ಸಿನ್? ಏನು ಬರೇ ತಟ್ಟೆ ಹೊಡಿತಾ ಇದ್ರ? ಎಲ್ಲರೂ ತಗೊಂಡಿದ್ರು ವ್ಯಾಕ್ಸಿನ್. ನನಗೆ ಬೇಜಾರೇನಾಗ್ತದೆ ಅಂದ್ರೆ, ಈಗ ಧಾರ್ಮಿಕ ಗುರುಗಳು ಇರ್ಲಿ, ಅವರೇನ ದಾರಿ ದೀಪ ಕೊಡ್ತಾರೆ ಸಮಾಜಕ್ಕೆ, ನೋ ಪ್ರಾಬ್ಲಮ್. ನಮ್ಮ ಬಾಬಾ ರಾಮದೇವ್ ಅಂತವರು ಇರ್ತಾರೆ, ಕರೋನಿಲ್ ಮಾತ್ರೆ ಬಂದಿದೆ ಅಂತ ಹೇಳಿದ್ರು. ತಮ್ಗೆ ನೆನಪಿದ್ಯಾ? ಕೊರೋನಾ ಹೋಗ್ಲಿಕ್ಕೆ ಗುಳಿಗೆ ಬಂದಿದೆ ಅಂತ ಹೇಳಿದ್ರು. ಅದನ್ನ ಲಾಂಚ್ ಮಾಡಕ್ಕೆ ಯಾರು ಕೂತ್ರು ಪಕ್ಕದಲ್ಲಿ? ಬಾಬಾ ರಾಮದೇವ್ ಒಬ್ಬರೇ ಮಾಡಿದ್ರೆ ನಮ್ಗೆ ಏನೂ ಅಭ್ಯಂತರ ಇರಲಿಲ್ಲ. ಅದ್ರ ಪಕ್ಕ ಕೂತಿದ್ದು ನಮ್ಮ ದೇಶದ ಆರೋಗ್ಯ ಸಚಿವರು. ಏನಂತ ಮೆಸೇಜ್ ಕಳಿಸ್ಬೇಕಪ್ಪ ನಾನು? ಕರೋನಿಲ್ ಮಾತ್ರೆ ತಿಂದ್ರೆ ಕರೋನಾ ಹೋಗುತ್ತೆ ಅಂತ ನಮ್ಮ ಆರೋಗ್ಯ ಸಚಿವರು ಹೇಳಿದ್ರೆ ನೀವೆಲ್ಲ ನಂಬ್ತೀರಾ ಇಲ್ಲ? ನಾನು ಹೇಳಿದ್ರೆ ನಂಬ್ತೀರಾ ಇಲ್ಲ? Because I representative of government. ಅದಕ್ಕೆ ದಯವಿಟ್ಟು ವೈಜ್ಞಾನಿಕ ಮನೋಭಾವನೆ ಬೆಳೆಸುವ ಜವಾಬ್ದಾರಿ ಇವತ್ತು ನಮ್ಮ ಶಿಕ್ಷಕರ ಅಳವಡಿಸ್ಕೋಬೇಕು. ನಮ್ಮ ಸಂಪ್ರದಾಯ ಕಾಪಾಡೋದು ನಿಮ್ದೇ ಜವಾಬ್ದಾರಿ, ಮಕ್ಕಳಿಗೆ ಪುರಾಣ ಹೇಳ್ಕೊಡೋದು ನಿಮ್ದೇ ಜವಾಬ್ದಾರಿ, ವೈಜ್ಞಾನಿಕ ಮನೋಭಾವನೆಗಳು ಹೇಳ್ಕೊಡೋದು ನಿಮ್ದೇ ಜವಾಬ್ದಾರಿ. ಅದಕ್ಕೆ ನಿಮ್ ಕಷ್ಟ, ನಿಮ್ಮ ಕೆಲಸ ಬಹಳ ಕಷ್ಟ ಆಗಿದೆ. ಅದಕ್ಕೆ ನಾವು ಯಾಕೆ ಇಷ್ಟು ಸ್ವಲ್ಪ ಇದ್ರ ಬಗ್ಗೆ ಹೆಚ್ಚು ಆಸಕ್ತಿ ಇದೆ ಅಂದ್ರೆ, ವೈಜ್ಞಾನಿಕ ಮನೋಭಾವನೆ ಇದ್ರೆ ಮಾತ್ರ ನಾವು ಒಂದು ಪ್ರಬುದ್ಧ ಸಮಾಜ ಕಟ್ಟಲಿಕ್ಕೆ ಸಾಧ್ಯ ಆಗ್ತದೆ. ಯಾವ ಸಮಾಜದಲ್ಲಿ ಪ್ರಬುದ್ಧತೆ ಇರ್ತದೆ ಆ ಸಮಾಜದಲ್ಲಿ ಪ್ರಗತಿಪರವಾದಂತಹ ವಿಚಾರಗಳಿರ್ತವೆ. ಯಾವ ಸಮಾಜದಲ್ಲಿ ಪ್ರಗತಿಪರವಾದಂತಹ ವಿಚಾರ ಇರುತ್ತೆ ಆವಾಗ ಮಾತ್ರ ನಾವು ನಿಜವಾದ ಸಮೃದ್ಧಿಯನ್ನ ನಾವು ಕಾಣ್ಲಿಕ್ಕೆ ನಾವು ಸಾಧ್ಯ ಆಗುತ್ತೆ. ಬುದ್ಧ ಇರ್ಬೋದು, ಬಸವಣ್ಣ ಇರ್ಬೋದು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇರ್ಬೋದು, ಯಾರು ಕೂಡ ಸಮೃದ್ಧ ಸಮಾಜ ಬಯಸಿಲ್ಲ, ಎಲ್ಲರೂ ಕೂಡ ಪ್ರಬುದ್ಧ ಸಮಾಜವನ್ನ ಬಯಸಿದ್ದು. ಅನ್ ಎನ್ಲೈಟೆಡ್ ಇಂಡಿಯಾ ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ತಾ ಇದ್ರು. ಭಗವಾನ್ ಬುದ್ಧರು ಕೂಡ ಯಾವಾಗ ಅವರಿಗೆ ಎನ್ಲೈಟನ್ಮೆಂಟ್ ಆಯ್ತು, ಅವರು ಇದು ನನಗೆ ಸೂಕ್ತ ಅನಿಸ್ತಾ ಇದೆಯಪ್ಪ, ನಿನ್ನ ಮಾರ್ಗ ಬೇರೆದಿರ್ಬೋದು ಅಂತ ಕೂಡ ಹೇಳಿದ್ರು. ಅಂದ್ರೆ ವೈಜ್ಞಾನಿಕವಾಗಿ ತಿಳ್ಕೊಳ್ಳಿ ಅಂತ ಹೇಳ್ತಾ ಇದ್ರು. ಸೊ ಆದ್ರಿಂದ ನಮ್ಮ ಶಿಕ್ಷಕರಲ್ಲಿ ಮನವಿ ಮಾಡ್ತಾ ಇದ್ದೀನಿ, ದಯವಿಟ್ಟು ನಮ್ಮ ವಿದ್ಯಾರ್ಥಿಗಳಲ್ಲಿ ಪ್ರಶ್ನೆ ಕೇಳುವ ಅಭ್ಯಾಸ ಬೆಳೆಸಿ, ಅವರಲ್ಲಿ ಕುತೂಹಲ ಬೆಳೆಸಿ. ಕುತೂಹಲ ಇದ್ರೆ ಕಲಿಕೆ ಆಗುತ್ತೆ, ಕಲಿಕೆ ಆದ್ರೆ ಜ್ಞಾನ ಬರುತ್ತೆ, ಜ್ಞಾನ ಬಂದ್ರೆ ಮಾತ್ರ ನಾವು ಏನ್ ಬದಲಾವಣೆ ಬಯಸ್ತಾ ಇದೀವಿ ಆ ಬದಲಾವಣೆಯನ್ನ ನಾವು ಕಾಣಬಹುದಾಗಿದೆ. ಆಮೇಲೆ ಇದನ್ನ ಬೇರೆ ಯಾರು ಮಾಡ್ಲಿಕ್ಕೆ ಆಗಲ್ಲ, ಇದನ್ನ ಮಾಡ್ಬೋದು, ಯಾರನ್ನ ಮಾಡ್ಬೋದು ಅಂದ್ರೆ ಇದು ನಿಮ್ಮಿಂದ ಮಾತ್ರ ಸಾಧ್ಯ. ನಾನು ಹೇಳ್ದಂಗೆ ಮನೆ ಆದ್ಮೇಲೆ ಮಕ್ಕಳು ಎಲ್ಲಾರ ಕಲಿತಾರೆ, ಯಾರಿಂದಾರ ಕಲಿತಾರೆ ಅಂದ್ರೆ ಅದು ಶಾಲೆನಲ್ಲಿ, ಅದು ಶಿಕ್ಷಕರಿಂದ. ಪೋಷಕರಾದ್ಮೇಲೆ ಹೆಚ್ಚು ಯಾವ್ದಾದ್ರು ಹೆಚ್ಚಿನ ಯಾರ ಮೇಲಾನ ನಂಬಿಕೆ ಇದ್ರೆ ಅದು ತಮ್ಮ ಮೇಲೆ ಪೋಷಕರಿಗೆ ಇರೋ ಶಿಕ್ಷಕರಿಗೆ ಅಂತಾನೆ ಹೇಳ್ತಾರೆ. ಅಲ್ಲಿ ನೀವೇನೇ ಹೇಳಿದ್ರು ಕೂಡ ಮಕ್ಕಳು ಬಂದು ಏನಾದ್ರೂ ಬಂದು ಹೇಳಿದ್ರು ಕೂಡ ನೀವು ನಿಮ್ಮ ಮಕ್ಳಿಗೆ ನಂಬೋದಿಲ್ಲ. ನಾವು ಏನಂತ ಹೇಳ್ತೀವಿ, ನಿಮ್ಮ ಮಾಸ್ಟ್ರಿಗೆ ಕೇಳ್ತೀನಿ ಇರು ಅಂತ, ಹೌದಾ ಇಲ್ಲ? ನಿಮ್ಮ ಟೀಚರಿಗೆ ಕೇಳ್ತೀನಿ ಅಂತ ಹೇಳ್ತೀವಿ. ಆದ್ರಿಂದ ಇದನ್ನ ತಾವು ಮಕ್ಕಳಲ್ಲಿ ಬೆಳೆಸ್ಕೋಬೇಕು. ಮತ್ತೆ ವಿಶೇಷವಾಗಿ ತಾವು ಕೂಡ ಮಕ್ಕಳಲ್ಲಿ ಏನು ಒಂದು ಜೀವನದ ಕೌಶಲ್ಯವನ್ನು ಕೂಡ, ಲೈಫ್ ಸ್ಕಿಲ್ಸ್ ಅನ್ನ ತಾವು ಅದನ್ನು ಕೂಡ ಅವ್ರಲ್ಲಿ ಇಂಬೈಬ್ ಮಾಡಬೇಕು ಅಂತ ಕೇಳ್ತಾ ಇದ್ದೀನಿ. ಮತ್ತು ವಿಶೇಷವಾಗಿ ಈಗ ನಾನು ಮಾಹಿತಿ ತಂತ್ರಜ್ಞಾನ ಸಚಿವನಾಗಿ ನಾನು ಈಗ ಮಾತಾಡಬಾರ್ದು, ಬಟ್ ಇದು ಸತ್ಯ ಇದೆ. ಈಗ ಏನಾಗ್ಬಿಟ್ಟಿದೆ, ಒಂದು ಹೊಸ ಇದು ನಮ್ಮ KKRDB secretary ಇದ್ದಾರೆ. ಕಳೆದ ಒಂದು 7-8 ವರ್ಷದಲ್ಲಿ ಎಷ್ಟು ಸ್ಮಾರ್ಟ್ ಕ್ಲಾಸ್ ಕೂಡಿಸಿದೀವಿ ಸ್ವಲ್ಪ ಮಾಹಿತಿ ತೆಗೀರಿ ಸರ್, ನೋಡ್ಬೇಕು ನಾನು. ಸುಮಾರಿದೆ. ಸ್ಮಾರ್ಟ್ ಕ್ಲಾಸ್ ಬರೋದ್ರಿಂದಾನೇ ಮಕ್ಕಳು ಸ್ಮಾರ್ಟ್ ಆಗೋದಿಲ್ಲ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇಂದಾನೇ ಯಾರು ಸ್ಮಾರ್ಟ್ ಆಗೋದಿಲ್ಲ. ಕಾಮನ್ ಸೆನ್ಸ್ ಬೇಕು ಫಸ್ಟ್. ಸ್ಮಾರ್ಟ್ ಕ್ಲಾಸ್ ನಲ್ಲಿ ಶಿಕ್ಷಕರಿದ್ರೆ ಮಕ್ಕಳು ಸ್ಮಾರ್ಟ್ ಆಗ್ತಾರೆ. ಬರೀ ಒಂದು ಟಿವಿ ಕೂಡಿಸಿದ್ರೆ ಆಗೋದಿಲ್ಲ ಅದು. ಸೊ ಎಲ್ಲಿ ತನಕ ತಮ್ಮ ಇಂಟರ್ವೆನ್ಷನ್ ಇರೋದಿಲ್ಲ, ನಾವು ಸುಮ್ಮನೆ ಹೆಸರಿಗೆ ಸ್ಮಾರ್ಟ್ ಕ್ಲಾಸ್ ಸ್ಮಾರ್ಟ್ ಕ್ಲಾಸ್ ಅಂತ ನಾವು ಇಲ್ಲಿ ಕೂಡ್ಸಿದೀವಿ. ನಮ್ಮ SSLC result ಮೊನ್ನೆ ಬಂದಾಗ ಗೊತ್ತಾಯ್ತು, ಅದು SSLC result ಕಮ್ಮಿ ಬಂದ್ರು ನಿಮ್ಗೆ ಯಾರು ಕೇಳಿಲ್ಲ, ನನಗೆ ಕೇಳಿದ್ರೆ ಎಲ್ಲರು, ಯಾಕಪ್ಪ SSLC result ಕಮ್ಮಿ ಆಗ್ಲತ್ತವ ಅಂತ. ಅಕ್ಷರ ಆವಿಷ್ಕಾರ ಅಂತ ಕಾರ್ಯಕ್ರಮ ಮಾಡ್ಲತ್ತೀವಿ, ಮಿಡ್ ಡೇ ಮೀಲ್ ಅಂತ ಕಾರ್ಯಕ್ರಮ ಮಾಡ್ಲತ್ತೀವಿ, ಮಕ್ಳಿಗೆ ಪುಸ್ತಕ ಫ್ರೀ ಕೊಡ್ಲತ್ತೀವಿ, ಶೂ ಫ್ರೀ ಕೊಡ್ಲತ್ತೀವಿ, ಸಾಕ್ಸ್ ಫ್ರೀ ಕೊಡ್ಲತ್ತೀವಿ, ಪುಸ್ತಕ ಏನು ಬ್ಯಾಗ್ ಫ್ರೀ ಕೊಡ್ಲತ್ತೀವಿ, ಪೌಷ್ಟಿಕ ಆಹಾರ ಕೊಡ್ತಾ ಇದೀವಿ, ಎಲ್ಲಾನು ಕೊಡ್ತಾ ಇದೀವಿ. ಆದ್ರೂ ಕೂಡ ಅದು ಎಲ್ಲ ಒಂದ್ ಕಡೆ ಹೌದು, ಹೋದ್ ಬಾರಿ ಸ್ವಲ್ಪ ವಿಚಿತ್ರ ವಾತಾವರಣ ಸೃಷ್ಟಿ ಆಯ್ತು ಕೌನ್ಸಿಲಿಂಗ್ ಇಂದ, ಸೊ ಆದ್ರಿಂದ ಸ್ವಲ್ಪ ಇದು ಆಯ್ತು, ಸ್ವಲ್ಪ ಹಿನ್ನಡೆ ಆಯ್ತು. ಆದ್ರೆ ದಯವಿಟ್ಟು ಈ ಸರಿ ಸ್ವಲ್ಪ ಎಲ್ಲರೂ ಹೆಚ್ಚಿನ ಶ್ರಮ ಪಟ್ಟು ನಮ್ಮ ಮೇಲೆ ಒಂದು ಕಳಂಕ ಇದೆ, ಅದನ್ನ ತಾವೆಲ್ಲರೂ ಅಳಿಸ್ಬೇಕು ಅಂತ ನಾನು ನಿಮ್ಮ ಹತ್ರ ಕೈ ಜೋಡಿಸಿ ಕೇಳ್ತಾ ಇದ್ದೀನಿ. ನಮ್ಮಿಂದ ಏನ್ ಸಹಾಯ ಆಗ್ಬೇಕು ಹೇಳಿ, ನಾವು ಪ್ರಯತ್ನ ಮಾಡೋಣ. ಇವಾಗಲ್ಲಪ್ಪ ಬಿಡು ಬಿಡಿ. ಆದ್ರಿಂದ ತಾವೆಲ್ಲರೂ ತಮ್ಮ ಶಕ್ತಿಯನ್ನ ತಿಳ್ಕೋಬೇಕು. ಪ್ರತಿಯೊಬ್ಬ ಅರ್ಜುನನಿಗೂ ದ್ರೋಣ ಬೇಕೇ ಬೇಕು, ಚಂದ್ರಗುಪ್ತ ಮೌರ್ಯಗೂ ಚಾಣಕ್ಯ ಬೇಕಾಗಿತ್ತು, ಗುರು ಗೋವಿಂದರಿಂದಾನೇ ಇವತ್ತು ಶಿಶುನಾಳ್ ಶರೀಫ್ ಅವರು ಆದರು, ರಾಮಕೃಷ್ಣ ಪರಮಹಂಸ ಇದು ಇರೋದ್ರಿಂದಾನೇ ಇವತ್ತು ಸ್ವಾಮಿ ವಿವೇಕಾನಂದ ಆಗಿದ್ರು, ಜಾನ್ ಡುವಿ ಇದ್ರ ಅಂದ್ಬಿಟ್ಟು ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಾಗಿದ್ರು, ಈ ರಮಾಕಾಂತ್ ಆಚೇಕರ್ ಇದ್ರ ಅಂದ್ಬಿಟ್ಟು ಇವತ್ತು ಸಚಿನ್ ತೆಂಡೂಲ್ಕರ್ ಅಂತ. ಸೊ ಗುರುವಿನ ಪಾತ್ರ ಬಹಳ ಮುಖ್ಯ. ಇವ್ರು ಯಾರು ಕೂಡ ಈಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ನೋಡಿ, ಎಂದೂ ಕೂಡ ಅವರ ತಂದೆ ತಾಯಿಗೆ ಎಷ್ಟು ಕ್ರೆಡಿಟ್ ಕೊಡ್ಬೇಕು ಕೊಟ್ರು. But my intellectual life Is dedicated to my teacher John Dewey ಅಂತ ಹೇಳ್ತಾರೆ ಆ ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿ ಡಿಬೇಟ್ಸ್ನಲ್ಲಿ. ಸೊ ಆದ್ರಿಂದ ಇವತ್ತು ನಮ್ಮ ಭಾಗದಲ್ಲಿ ಒಂದು ರೀತಿಯಾದಂಥ ಒಂದು ಎಜುಕೇಶನ್ ಎಮರ್ಜೆನ್ಸಿ ಇದೆ. ಸೊ ಅದನ್ನ ನಾವು ನೀಗಿಸ್ಬೇಕು ಅಂದ್ರೆ ತಾವೆಲ್ಲರೂ ಒಗ್ಗಟ್ಟಾಗಿ ಒಮ್ಮನಸ್ಸಿಂದ ನೀವು ಶಕ್ತಿ ಮೀರಿ ಪ್ರಯತ್ನ ಮಾಡಿದ್ರೆ ಮಾತ್ರ ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ. ನಾವು ಕೂಡ ಒಂದು ಶಿಕ್ಷಣಕ್ಕೆ, ನಮ್ಮ ಭಾಗಕ್ಕೆ, ನಮ್ಮ ಕಲಬುರಗಿಗೆ ಒಂದು ಶಿಕ್ಷಣಕ್ಕೆ ಒಂದು ನೀಲಿ ನಕ್ಷೆಯನ್ನು ಹಾಕ್ತಾ ಇದ್ದೀವಿ. ನಾವು ಸರ್ಕಾರದಿಂದ ಏನೇ ನೀತಿ ಮಾಡ್ಬೋದು, ಏನೇ ನೀಲಿ ನಕ್ಷೆ ಹಾಕ್ಬೋದು, ಆದ್ರೆ ಅದಕ್ಕೆ ಬೇರೆ ಮಟ್ಟದಲ್ಲಿ ಅನುಷ್ಠಾನ ತರೋರು ತಾವೆಲ್ಲರೂ ಇದ್ದೀರ. ನಾನೇನು ನಿಮ್ಮ ಇದರಲ್ಲಿ ಸಮಸ್ಯೆ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ, ಸಮಸ್ಯೆ ಇದೆ. ನಿಮ್ಮ ಹತ್ರನೂ ಕೂಡ ಸರ್ಕಾರ ವತಿಯಿಂದ ಸಾಕಷ್ಟು ಬೇಡಿಕೆ ಇದೆ. ಆ ಎಲ್ಲ ಬೇಡಿಕೆಗಳ ಕೂಡ ನನ್ನ ಗಮನಕ್ಕಿದೆ, ಸರ್ಕಾರದ ಗಮನಕ್ಕಿದೆ. ಹಂತ ಹಂತವಾಗಿ ಪ್ರಾಮಾಣಿಕ ಪ್ರಯತ್ನ ಮಾಡಿ ನಿಮಗೂ ಕೂಡ ಅನುಕೂಲ ಮಾಡೋ ಜವಾಬ್ದಾರಿ ನಮ್ಮ ಸರ್ಕಾರಕ್ಕಿದೆ. ಅದನ್ನು ಕೂಡ ನಮ್ಮ ಅವಧಿನಲ್ಲಿ ಮಾಡುವ ಪ್ರಯತ್ನ ನಾವು ಮಾಡ್ತೀನಿ ಅಂತ ತಮ್ಮ ಹತ್ರ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ಆದ್ರಿಂದ ಹೆಚ್ಚೇನು ಮಾತಾಡ್ಲಿಕ್ಕೆ ಹೋಗೋದಿಲ್ಲ. ಇವತ್ತು ತಮ್ಮ ಏನು ಇವತ್ತೇನು ಶಿಕ್ಷಕರ ದಿನಾಚರಣೆ ಆಚರಣೆ ಮಾಡ್ತಾ ಇದ್ದೀವಿ, ಇದು ಬರೇ ಆಚರಣೆಗೆ ಸೀಮಿತ ಇರಬಾರ್ದು. ನಾವೆಲ್ಲರೂ ಸೇರಿ, ನಾನು ಜವಾಬ್ದಾರಿ ನಿಮ್ಮ ಮೇಲೆ ಹಾಕ್ತಾ ಇಲ್ಲ, ನಾವು ನೀವು ಎಲ್ಲರೂ ಸೇರಿ, ಅಧಿಕಾರಿ ಸ್ನೇಹಿತರು ಎಲ್ಲರೂ ಸೇರಿ ನಾವು ಕಲಬುರಗಿನಲ್ಲಿ ಒಂದು ಪ್ರಬುದ್ಧವಾದಂತ ವಾತಾವರಣ, ವೈಜ್ಞಾನಿಕ ಮನೋಭಾವನೆ ಇರುವಂತ ವಾತಾವರಣ, ಮತ್ತೆ ನಮ್ಮ ಮಕ್ಕಳನ್ನು ಒಂದು ಉತ್ತಮವಾದಂತಹ ಭವಿಷ್ಯವನ್ನ ರೂಪಿಸಿಕೊಡುವ ಒಂದು ವಾತಾವರಣ ನಾವೆಲ್ಲರೂ ಸೇರಿ ಸೃಷ್ಟಿ ಮಾಡೋಣ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಶುಭ ಹಾರೈಸುತ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.